Welcome to the Mobile Tech in Canada channel. Here you can find videos about tech-related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel anu subscribe madi, share madi, like madi. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಸ್ವಾಗತ ಸುಸ್ವಾಗತ ಇವತ್ತು ನಾನು ನಿಮ್ಮೊಂದಿಗೆ ಮತ್ತೊಂದು ಒಳ್ಳೆ ಮಾಹಿತಿ ತಗೊಂಡು ಬಂದಿದ್ದೀನಿ ಆ ಮಾಹಿತಿ ಏನಂದ್ರೆ ಟೆಕ್ಸ್ಟ್ ಟು ಸ್ಪೀಚಲ್ಲಿ ಇಂಗ್ಲೀಷ್ ಯು ಎಸ್ ಎ ಈ ಲ್ಯಾಂಗ್ವೇಜ್ ಏನಿದೆ ಅದರಲ್ಲಿ ಬೇರೆ ಬೇರೆ ವಾಯ್ಸ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಆ ವಾಯ್ಸ್ಗಳನ್ನು ಯಾವುದೋ ಅಂತ ಒಂದು ಸ್ವಲ್ಪ ನೋಡ್ಕೊಬರೋಣ ಇದೆ ಇವತ್ತಿನ ಟ್ಯೂಟೋರಿಯಲು ನಾನು ಇಲ್ಲಿಂದ ಟೆಕ್ಸ್ಟ್ ಟು ಸ್ಪೀಚ್ ಪ್ರೊಫರ್ಡ್ ಇಂಜಿನ್ಗೆ ಹೋಗ್ತೀನಿ ಇಲ್ಲಿಂದ ಯು ಎಸ್ ಇದು ಈಸ್ ಇದು ಇದರಿಂದ ಟೆಕ್ಸ್ಟ್ ಟು ಸ್ಪೀಚಿಗೆ ಸ್ವಿಚ್ ಆಗ್ತೀನಿ ನಾನು ಮಾಹಿತಿ ಗೊತ್ತಿರಲ್ಲ ಅಂತ ಅನ್ಕೊಂಡಿದ್ದೀನಿ ಮಾಡಿದ್ರು ಮಾಡಿರ್ಬೋದು ತೋರಿಸ್ಕೊಂಡ್ತೀನಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಹುಡುಕಬೇಕಾಗುತ್ತೆ ನಾವು English Australia English Nigeria English United Kingdom Incoming call Rabia English Nigeria English United English United States English United States English United Navigate up English United States voices voice I. unchecked radio button

ನೋಡೋಣ ಸೌಂಡ್ ಬರ್ತಾ ಇದೆ ಹಳೇದು ಗೂಗಲ್ ವಾಯ್ಸ್ ಇದು ನೋಡೋಣ ದಿಸ್ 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 ಇಸ್ ಇಸ್ ಎಕ್ಸಾಂಪಲ್ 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 ಆಫ್ ಆಫ್ ಸ್ಪೀಚ್ ಸ್ಪೀಚ್ ಇನ್ ಇನ್ ಇಂಗ್ಲೀಷ್ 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 ಇದು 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 ವಾಯ್ಸ್ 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 ಆ ಅಪ್ಡೇಟ್ ನೋಡ್ಕೊಂಡಿರಲ್ಲ ಚೆಕ್ ಮಾಡ್ತೀನಿ ನಾನು ನೋಡಿ ಯಾವ ಯಾವ ತರ ಬೇರೆ ಬೇರೆ ವಾಯ್ಸ್ ಸ್ವಲ್ಪ ಚೇಂಜ್ ಮಾಡಿ ಅಪ್ಡೇಟ್ ಮಾಡಿದ್ದಾರೆ ದಿಸ್ ಎಕ್ಸಾಂಪಲ್ ಆಫ್ ಸ್ಪೀಚ್ ಇನ್ ಇಂಗ್ಲೀಷ್ ಈ ಟುಟೋರಿಯಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಧನ್ಯವಾದಗಳು ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ